ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡ್ತೀವಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಹಿನಾಗ ಎದ್ದೀವ್ರಿ ಜಸ್ಟ್. ಇವಾಗ ನೋಡ್ರಿ ಆರು ಗಂಟೆ ಆಗೈತಿ. ಹಿನಾಗ ಎದ್ದು ಮಾಡಿ ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನಾನು. ನೋಡ್ರಿ ನಮ್ಮ ರಚನೆ ಎದ್ದವ್ರು ನನಗೂ ಜೊತೆ. ಇನ್ನು ರಾಧಿಕಾ ರಾಯಣ್ಣ ಮುಕ್ಕೊಂಡಾರ್ರಿ. ಆಮೇಲೆ ಅವ್ರ ಪಪ್ಪನೂ ಎದ್ದಾರ, ನೀರು ತರಾಗತ್ತಾರ್ರಿ. ಅವ್ರು ಇವತ್ತು ಹೋಗಲ್ಲ ನಾನು, ಅದಕ್ಕಲ್ಲೇ ಲೇಟ್ ಮಾಡಿದ್ದೀವಿ ರೀ ನಾವು. ಇನ್ನಾಗ ನೋಡ್ರಿ ನೀರಿಗೆ ಎದ್ದು ಕೆರೆ ನೀರಿಗೆ ಉರಿ ಹಚ್ಚಿನಿ. ಹಚ್ಚಿ ಕೆರೆ ಇಲ್ಲಿ ಒಳಗೆ ಕಸ ಹುಡುಗ್ಬೇಕಂತ ಬಂದೀನಿ ರೀ ನಾನು. ಇನ್ನು ಕಸ ಹುಡುಗದ್ರಾಗ ಈಕೆ ಎದ್ರು ಹೇಳೋಣ, ಈಕಿನ ಕೂಡ ಈಕಿ ಜೊತೆ ಕುಡಿಗೆರೆ ಲಾಗ್ ಸ್ಟಾರ್ಟ್ ಮಾಡೋದಿ ನೋಡ್ರಿ ನಾನು. ಎಲ್ಲ ರಚ್ಚು ಹ್ಞೂ ಇನ್ನು ನಿದ್ದಿಗಣ್ಣಗಾಡ್ರಿ ಈಕಿ. ಜಸ್ಟ್ ಇನ್ನಾಗ ಎದ್ದು ಬಂದು ನಾನು ಎದ್ದು ನೀರಿಗೆ ಉರಿ ಹಚ್ಚನ, ಒಳಗಿನ ಕಸ ಹುಡ್ಕೊಂಡು ಇನ್ನು ಅಂಗಳ ಕಸ, ಆಮೇಲೆ ಹೊರಗಿಂದಲ್ಲಿ ರೋಡ್ ಮೇಲಿನ ಕಸ ಅಂತ ಹೊಡಿಬೇಕ್ರಿ. ಇನ್ನು ಏನೋ ಮಾಡಿಲ್ಲ, ಇವಾಗ ಮಾಡ್ಬೇಕ್ರಿ ಒಂದು ಜರ. ಮತ್ತು ಅದೆಲ್ಲ ಆದ ಬಳಿಕ ಜಳಕ ಮಾಡೋದು, ಮೈ ತೊಗೊಳೋದು, ಆಮೇಲೆ ರಾಯಣ್ಣಗೆ ಎಬ್ಬಿಸ್ಬೇಕ್ರಿ. ಅವನಿಗೂ ಸಾಲಿಗೆ ಲೇಟ್ ಆಗ್ತದ. ಎದ್ದು ಕುಂದ್ರವ, ಎದ್ದು ಕುಂದ್ರು. ಒಂದು ಜರ ನೆಗಡಿ ಬಂದಂಗೆ ಆಗೈತ್ರಿ ನಮ್ಗನು, ಯಾಕೇನೋ ನೀರ ಬದಲು ಬಿದ್ದು ಹಂಗೆ ಹಿಂಗೆ ಅಲ್ಲಿ ನೀರು ಅಲ್ಲಿ ನೀರು ಕುಡ್ದಕ್ಕೆರೆ. ನಿಂಗೆ ಇನ್ನೂ ನಿದ್ದೆ ಹೊಂಟದ? ಹಾಯ್ ಮಾಡು, ಹಾಯ್, ಗುಡ್ ಮಾರ್ನಿಂಗ್ ಅನು, ಗುಡ್ ಮಾರ್ನಿಂಗ್. ಬಾಂಡೆ ಅಂತ ಪರ್ ಏನೂ ಇಲ್ರಿ, ಬರೀ ಕುಕ್ಕರ್ದಾಗ ಅನ್ನ ಐತಿ. ಅದೇನು ತೆಗಿಯಲ್ಲ, ಬಾಂಡೆ ಏನು ಇಲ್ರಿ ಇವತ್ತು. ಬೆಳಗ್ಗೆ ತಿಕ್ಬೇಕಂದ್ರೆ. ಅಲ್ಲ ರಚ್ಚು, ನೀನಾಗ ಎದ್ದಿದವ ಮಮ್ಮಿ? ತಂಡ್ಯಾಗ ಯಾಕೆದ್ದಾವ? ತಂಡಿ ಬಿಡತ್ತದ ಅಂದ್ರೆ ಭೀ ಎದ್ದು ಕೂತಾವ್ರ ಜೊತೆನೆ. ಇವಾಗ ನಾನು ಇದು ಕಸ ಹುಡ್ಕೊಂಡು ಮಾಡಿ ಜಳಕ ಮಾಡಿ ಮತ್ತು ಅಡುಗೆ ಏನು ಮಾಡ್ಬೇಕಂತೇಳಿ ನೋಡ್ತೀನಿ ರೀ. ಅಡುಗೆ ಮಾಡಿ ಅವ್ರ ಪಪ್ಪನ ಇವತ್ತು ಮನೆಗೆ ರೀ. ಅಂತ ಪರಿ ಏನು ಅಡುಗೆ ಹತ್ತಂಗಿಲ್ಲ ನಮ್ಗೆ, ಯಾಕಂದ್ರೆ ರೊಟ್ಟಿ ಅದಾವೆ ರೀ. ಒಂದು ಸ್ವಲ್ಪ ಸಾರ ಅನ್ನ ಏನರ ಮಾಡಿಬಿಡ್ತೀನಿ ರೀ ನಾನು. ಅನ್ನನೂ ರಾತ್ರಿದು ಐತ್ರಿ, ಬರೀ ಸಾರು ಮಾಡಿಬಿಡ್ತೀನಿ. ಅಲ್ಲ ರಚ್ಚು? ಅವ್ವ ಪಪ್ಪ ಎಲ್ಲ ಪಪ್ಪ ಎಲ್ಲೇನಾ? ಆಲಿ ಅವ್ರ ಪಪ್ಪ ನೀರು ತರಾಗತ್ತಾರ್ರಿ ಎದ್ಕೆರೆ. ನಾನು ನಿನ್ನೆ ಫುಲ್ ಬ್ಯಾರಲ್ ಖಾಲಿ ಆಗಿತ್ತು, ತೊಳೆದಿಟ್ಟಿದ, ಅದನ್ನು ತುಂಬಬೇಕಂತೇಳಿ ತರಾಗತ್ತಾರ್ರಿ. ಬರ್ರಿ ಇವಾಗ ನಾನು ನನ್ನ ಕೆಲಸ ಮಾಡ್ಕೊಂಡು ನಿಮ್ಗೆಲ್ಲರಿಗೂ ಜಳಕ ಮಾಡಿ ಸಿಗ್ತೀನಿ ರೀ ನಾನು. ಜಳಕ ಮಾಡಿ ಆ ರಚ್ಚುಗೆ ಜಳಕ ಮಾಡಿಸ್ತೀನಿ ರೀ ಹಂಗೆ ನನ್ನ ಜೊತೆ. ಇದಕ್ಕಂದ್ರೆ ಆಮೇಲೆ ಜಳಕ ಮಾಡಂಗಿಲ್ಲ ರೀ ಈಕಿ. ಅಲ್ಲ ರಚ್ಚು, ಬಾಯ್ ಬಾಯ್ ಮಾಡು. ನೋಡ್ರಿ ಫ್ರೆಂಡ್ಸ, ಜಸ್ಟ್ ಏನಾಗ ನಾನು ನಮ್ಮ ರಚ್ಚು ಜಳಕ ಮಾಡೀವಿ ನೋಡ್ರಿ. ಹಾಯ್ ಮಾಡ್ರಿ ರಚ್ಚು. ನೋಡ್ರಿ ನಾವು ದೇವ್ರ ಪೂಜೆ ಮಾಡಿ ನಮ್ಮ ರಚ್ಚು ನೋಡ್ರಿ ಭಂಡಾರ ಕುಂಕುಮ ಹೆಂಗೆ ಹಚ್ಕೊಂಡ ಅಂತೇಳಿ ಎಷ್ಟು ಚಂದ ಕಾಣ್ತಾವಳ್ರಿ ನಮ್ಮ ರಚ್ಚು. ಆಕೆಗೆ ನಾನು ಜಳಕ ಮಾಡೀನಿ ರೀ, ನಾನು ಕೂಡ ಆಕೆನೋ ತೊಳಸೀನಿ. ಆಮೇಲೆ ಅವ್ರ ಪಪ್ಪ ಹೊರಗೆ ಹೋಗ್ಯಾರ್ರಿ. ಜಳಕ ಮಾಡೋಣ ಹೊರಗೆ ಹೋಗ್ಬಿಟ್ರಿ ಅವ್ರು, ಇವತ್ತು ಮನ್ಯಾಗರಲ್ರಿ, ಅದಕ್ಕೆ ಹೊರಗೆ ಹೋಗ್ಯಾರ. ರಾಯಣ್ಣನು ಸಾಲಿ ಲೇಟ್ ಆಗ್ತದೆ ಹೇಳತ್ ಹೇಳಿ ಅವನೇನು ಮೈ ತೊಳ್ಯಾಕ ಹಚ್ಚೇನ್ರಿ. ಇವಾಗ ಅವರು ಮೈ ತೊಗೊಳಕತ್ತಾನ ಅವನು, ಅವ್ರು ಹೊರಗೆ ಹೋಗ್ಯಾರ. ನಮ್ಮ ಶಾದು ಇನ್ನೂ ಮಕ್ಕೊಂಡಾಳ್ರಿ. ಏಳು ಏಳು ಅಂದ್ರೂ ಹೇಳೋರಿಗಳ ಯಾಕೆ ಮಕ್ಕೊಳಕತ್ತ ಬಿಟ್ಟೇನ್ರಿ ನಾನು. ಇವಾಗ ನಾವು ಇವಾಗ ಚಾ ಮಾಡ್ತೀವಿ ರೀ. ಅಲ್ಲ ರಚು, ಚಾ ಮತ್ತು ಆಮೇಲೆ ಬಟ್ರ ತಿಂತೀವಿ ರೀ. ನಮ್ಮ ರಚ್ಚು ಚಾ ಅಂದ್ರೆ ಕುಡಿಯಲ್ರಿ ಈಕಿ, ಬರೀ ಪಾವ ಬಿಸ್ಕಿಟ ಇದೇ ತಿಂತಾಳ. ಚಾ ಕುಡಿಯಲ್ರಿ ಈಕಿ ಒಟ್ಟ. ಏನು ಚಾ ಕುಡಿಯಲ್ಲ, ಚಿಕನ್ ತಿನ್ನಲ್ಲ, ಏನೂ ಮಾಡಲ್ರಿ ಈಕಿ. ಬರೀ ಅನ್ನ ಉಣೋದು, ಚಪಾತಿ ತಿನ್ನೋದು, ರೊಟ್ಟಿ ಕಡ್ಕೊಂಡು ತಿನ್ನೋದು ಮಾಡ್ತಾಳ್ರಿ ಈಕಿ. ಅಲ್ಲ ಮಮ್ಮಿ, ಇವು ಎಷ್ಟು ಚಂದ ಕಾಣ್ತದ ರಚ್ಚು. ಇವತ್ತು ಅವರು ಮನ್ಯಾಗಾರ ಇವತ್ತು ಏನು ದೌಂತಿ ಇರಲ್ಲ ನೋಡ್ರಿ, ಜಲ್ದಿನೇ ಆಗ್ಯದ್ರಿ ಎಲ್ಲ. ಇವಾಗ ಒಂಜರ ಸಾರು ಮಾಡಿಬಿಡ್ತೀನಿ ರೀ. ಒಂದು ಸ್ವಲ್ಪ ಶೇಂಗಾ ಸಾರು ಮಾಡ್ತೀನಿ. ಆ ಶೇಂಗಾ ಸಾರು ಮಾಡ್ಕ್ಯಾರೆ ಆಮೇಲೆ ಈಗ ಚಾ ಮಾಡ್ಕೊತೀನಿ ರೀ ಫಸ್ಟ್ ನಾನು. ರಾಣು ಮೈ ತೊಗೋತಾನಲ್ರಿ, ಬಂದು ಅರ್ಬಿ ಉಟ್ಕೊಳಗತ್ತಾನ ಅವನು. ಇವಾಗ ಅವನಿಗೆ ದುಕಾನ್ ಕಳಿಸಿ ಹಾಲಿನ ಪ್ಯಾಕೆಟ ಆಮೇಲೆ ಬಟ್ರ್ ಥರ ಕಳಿಸ್ತೀನಿ. ನಾ ಆಟತನ ಚಾ ಮಾಡ್ತೀನಿ ರೀ. ಹಾಲು ತಂದ್ಬಾಕ ಹಾಲು ಹಾಕ್ಯಾರೆ ಚಾ ಕುಡ್ತೇವ್ರಿ. ನಿಮ್ಮದು ಎಲ್ಲರದು ಚಾ ಆಗ್ಯದ ಅನ್ಕೋತೀನಿ. ಬರ್ರಿ ಎಲ್ಲರೂ ಚಾ ಕುಡಿಯೋಣಂತ. ಅವ್ವ ಎಷ್ಟು ಸೋಂಗ್ ಸೋಂಗ್ ಮಾಡ್ತಾವ ನೋಡ್ರಿ ಈಕಿ, ಬರೇ ದಿಮಾಕ ಅಲ್ಲ. ಹಲೋ ಮಾಡ್ತಿ ಪಪ್ಪ ಫೋನ್ ಹಚ್ಚು. ಎಲ್ಲಂಕ ಎಲ್ಲಂಕ ಪಪ್ಪ. ಹಾಂ ಬರ್ರಿ ಎಲ್ಲರೂ ಚಾ ಮಾಡಿ ಚಾ ಕುಡಿಯೋಣಂತ. ನೋಡ್ರಿ ಇವಾಗ ನಾನು ಬೆಳಗ್ಗೆ ಎದ್ದ ಕೂಡಲೇ ಚಾ ಮಾಡಕ್ಕಂತೇಳಿ ಚಾ ಮಾಡತ್ತಿದ್ದಳ್ರಿ. ನೀವು ಒಂದು ಸ್ವಲ್ಪ ಮೊನ್ನೆ ತೇಳಿ ಸಂತೆ ಮಾಡ್ಕೊಂಬಂದಿರಲ್ರಿ ಮಾಮ, ಅದು ನುಗ್ಗಿಕಾಯಿ ಇದ್ದು ರೀ ಒಂದೆರಡು ಒಣಗಿವ್ರಿ. ಅದ್ರಾಗೆ ಚಲೋ ಚಲೋ ನೋಡ್ಕೆರೆ ನುಗ್ಗಿಕಾಯಿ ಸಾರು ಮಾಡಿದ್ರಿ. ಶೇಂಗಾದಾಗ ಹಾಕ್ಯಾರೆ. ಬ್ಯಾಳಿ ಇದ್ದಿತ್ತಿಲ್ಲ, ಅದಕ್ಕಲಾಗೆ ಶೇಂಗಾದಾಗ ಮಾಡ್ಬೇಕಂತೇಳಿ ಶೇಂಗಾದಾಗೆ ಮಾಡಿದ್ರಿ. ರಾಣಗ ಇವಾಗ ಟಿಫಿನ್ ಕಟ್ಬೇಕಲ್ರಿ, ಅದಕ್ಕಲಾಗೆ ಶೇಂಗಾ ಸಾರು ಅನ್ನ ಮಾಡಿಟ್ಟೀನಿ. ಇವ್ರ ಪಪ್ಪ ಬಂದಿನ ಏನೇನು ಹೇಳ್ತಾರೆ ಏನೋ, ಏನೋ ಹೊರಗೆ ಹೋಗ್ಯಾರ, ಏನು ಮಾಡ ಅಂತಾರೋ ಏನಿಲ್ಲೋ. ಅವ್ರದ್ದು ಮನ್ಯಾಗಿದ್ರಂದ್ರೆ ಏನರ ಒಂದು ಮಾಡಿ ಅಂತಾರೆ ರೀ ಅವರು. ಅದಕ್ಕಲಾಗೆ ಅವ್ರು ಬರತನ ನಾವು ಚಾ ಮಾಡಿ ಕುಡಿತೇವೆ ರೀ. ರಾಯಣ್ಣ ಸ್ಕೂಲ್ಗೆ ಹೋತಾನ, ಅವ್ರ ಪಪ್ಪ ಹೊರಗೆ ಹೋಗ್ಬಿಟ್ರ. ಅವ್ರು ಬಂದ ಬಳಿಕ ಅವ್ರು ಏನು ಹೇಳ್ತಾರೆ ಅದು ಮಾಡಿಕೊಡ್ಬೇಕಲ್ರಿ. ಅವ್ರು ಬರ್ನ ಅದು ಏನು ಹೇಳ್ತಾರೆ ಅದು ಮಾಡಿಕೊಡ್ತೀವಿ. ನಮ್ಮ ರಾಯಣ್ಣು ನಾನು ಅಂಗಡಿಗೆ ಹೋಗಿ ಬರತನ ರೆಡಿ ಆದ್ರೆ ಚಂದಾಗಿ ಅವನು ತಲೆಗೆ ಎಣ್ಣೆ ಹಚ್ಕೊಂಡಿದ್ದ. ಆದ್ರೆ ನಾನೇ ಬಂದು ಇವತ್ತು ಪಟ್ಟತ್ ಹಚ್ಚೀನಿ. ನಮ್ಮ ರಚ್ಚು ಎದ್ದಳಲ್ರಿ, ಅದಕ್ಕೆ ಆಕೆ ಇದು ಮಾಡ್ಯಾಳ. ನಾನು ಶಾದು ಈಕಿ ರಚ್ಚು ಹೋಗಿದ್ದೆವು, ಹೋಗ್ಕೆರೆ ಮಾಡಿ ಪಾವ ತೊಗೊಂಬಂದ್ವಿ. ಶಾದುಗ ಎಬ್ಬಿಸ್ದೆ ಎಬ್ಬಿಸ್ದೆ ಶಾದು ಏಳಲಿಲ್ಲ. ಅದಕ್ಕೆಲ್ಲ ನಾವೇ ಮೂರು ಮಂದಿ ಚಾ ಕುಡಿಯತ್ತೀವಿ ನೋಡ್ರಿ. ನಮ್ಮ ರಚ್ಚು ಎರಡು ಬಟ್ಲ ತೊಗೊಂಡು ಬಾರ್ಸೇ ಬಾರ್ಸಾಕತ್ತಿಡ್ರಿ ಅವ್ನು ಸೋನ. ಇವಾಗ ನೋಡ್ರಿ ಚಾ ರೆಡಿ ಮಾಡ್ಕೆರೆ ನಾನು ರಾಯಣ ಅವರು ಚಾ ಕುಡಿಯಾಕತ್ತೀವಿ. ಅಂದ್ರೆ ರಾಯಣ ನಾನು ರಚ್ಚು ಚಾ ಕುಡಿದೀವಿ ರೀ. ರಚ್ಚು ಚಾ ಅಂತೂ ಕುಡಿಯಂಗಿಲ್ಲ ರೀ ಒಟ್ಟು, ಯಾಕಂದ್ರೆ ಆಕೆ ಚಾನೇ ಕುಡಿಯಂಗಿಲ್ಲ ರೀ ಏನೇನು, ಬರೀ ಪಾವು ತಿಂತಾಳ. ಆಮೇಲೆ ಚಾದಾಗ ಎದ್ಕೆರೆ ಪಾವು ಕೊಟ್ಟೇವಲ್ರಿ, ಅದು ತಿಂತಾಳೆ. ಆದ್ರೆ ಒಣ ಚಾ ಕುಡಿಯಂಗಿಲ್ಲ ರೀ ಆಕಿ. ಅದಕ್ಕೆಲ್ಲಾಗ ಇವಾಗ ಬೆಳಗ್ಗೆ ಕೂಡ ಎದ್ದ ನಾನು ಅನ್ನ ಒಣಗಿ ಮಾಡ್ಕೆರೆ ಚಾ ಮಾಡಿ ಕುಡಿಯಾಕತ್ತೀನಿ ನೋಡ್ರಿ. ಜಳಕ ಮಾಡಿದ ಬಳಿಕ ನಾನು ಫಸ್ಟ್ ಚಾ ಬೇಕೇ ರೀ. ಯಾಕಂದ್ರೆ ಒಂದು ಸ್ವಲ್ಪ ದುಕಾನ್ ಚಾ ಚಾಲು ಇದ್ದಿತ್ತಿಲ್ಲ ರೀ, ಬಂದಿತ್ತು. ಅದ್ರ ಕಲಾಗ ಅವ್ರು ತೆರೆತನ ಅಂತೇಳಿ ನಾ ಅನ್ನ ಒಣಗಿ ಮಾಡ್ದೆ. ಚಾ ಕುಡ್ದು ನೋಡಿದೆ ರೀ, ರುಚಿ ಆಗ್ಯದ ಹೆಂಗಾಗ್ಯದ ಅಂತೇಳಿ. ಪರ್ಫೆಕ್ಟಾಗಿ ಚೆಂದಾಗಿತ್ತು. ಅದಕ್ಕಲಾಗೆ ಚಾ ಮಾಡ್ಕೊಂಡು ಇವಾಗ ಭಟ್ರು ಇರ್ಲಾರಿ ನಡೆಯಂಗಿಲ್ಲ ರೀ ನಮ್ಗನು. ನಾವು ಚಾ ಪಾವ ತಿಂತೀವಿ ದಿನ ಡೈಲಿ.
ಇವತ್ತು ಕುಲ್ಲ ಪಾವು ತಂದೀವಿ, ಪ್ಯಾಕೆಟ್ ಟೋಸ್ ಇದ್ದಿದ್ದಿಲ್ಲ ಅಂತ್ರಿ, ಟೋಸ್ ಇರ್ತಾವಲ್ರಿ ಅವು ಇರ್ಲಾರ ಬಟ್ಟಕ ಪಾವು ತೊಗೊಂಡು ಬಂದು ಹೋಗ್ಕೆರೆ. ರಾಯಣ್ಣ ನಾನು ಇವಾಗ ಕುಡಿಯಾಕತ್ತೀವಿ. ಆಮೇಲೆ ರಚ್ಚು ನೋಡ್ರಿ ತಿನ್ಸಕ್ಕೆ ಹೋಗೋಣವಲ್ಲ ಅಂತಾಳ. ಆಮೇಲೆ ನಾ ತಿನ್ನೋಣ, ಆಕಿ ಓಡಿ ಬರ್ತಾಳ್ರಿ ತಿನ್ಸು ಅಂತೇಳಿ. ಆಕಿಗೆ ಒಂದು ಸ್ವಲ್ಪ ತಿನ್ನಿಸ್ದ. ಆಮೇಲೆ ಅವರು ಹೊರಗಡೆ ಹೋಗ್ಯಾರಲ್ಲ, ನೀರತ್ತ ತೊಗೊಂಬಂದರು ಅವರು. ಇವತ್ತು ಮನ್ಯಾಗ ಇದ್ದಕೆರೆ ಮನ್ಯಾಗಿದ್ರು ಅಂದ್ರೆ ಅವ್ರೇನು ಕುಂದ್ರದು ಪುರ್ಸೊತ್ತಿಗೆ ಇರಲ್ಲ ರೀ. ಯಾಕಂದ್ರೆ ನೀರು ತರೋದು, ಆಮೇಲೆ ಒಂದು ಕಟ್ಟಿಗೆ ಇದ್ದಿತ್ತಲ್ಲ ಕಟ್ಟಿಗೆ ಹೊಡೆಯೋದು, ಅವ್ರೇನು ದಂಧೆ ಭಾಳ ಅಂದ್ರೆ ಭಾಳ ಇರ್ತಾವೆ ರೀ. ಕಬ್ಬಿಗೆ ಹೋಗ್ಬೇಕು, ಮನ್ಯಾಗ ಇರ್ಬಾರ್ದು ಅಂತಾರೆ ಅವರು. ಬ್ಯಾಸ್ರ ಬಂದು ಮನ್ಯಾಗ ಇದ್ರು ಭೀ ಮನ್ಯಾಗೂ ದೊಂತಿನೇ ಇರ್ತಾವೆ ಅವ್ರಿಗೆ. ಅದಕ್ಕೆಲ್ಲಾಗ ಹೋಗು ಅಂತ ಹೇಳ್ತೀನಿ ರೀ. ಹೋಗ್ಲಿಕ್ಕಂದ್ರೆ ಬ್ಯಾಸ್ರ ಬಂದತೆ ಅವ್ರು ಬಿಟ್ಟಾರ, ಪಾಶೆ ರೂಪಾಯಿ ಕಾಡಿ ಕೊಡ್ಬೇಕಾಗ್ತದೆ ಹೋಗು ಅಂತ ಹೇಳಿದ್ರು ಭೀ ಕೇಳಲ್ಲ ರೀ ಅವರು. ಅಂದ್ರೆ ಭೀ ಯಾಕೆ ಕೊಡೋದಾಗಲ್ಲ, ಯಾಕೆ ಬ್ಯಾಸ್ರ ಬಂದ ಮನ್ಯಾಗ ಇರ್ತೀನಿ ಅಂತ ಇದ್ಬಿಟ್ರು. ಕಾಡಿ ನಮ್ಮ ಕಡೆ ಪಾಶೆ ರೂಪಾಯಿ ಅದ ರೀ, ಅದ್ರ ಕಲೆಗೆ ಹೋಗು ಅಂತ ಹೇಳ್ತೀನಿ. ಅಂದ್ರೆ ಭೀ ರೊಕ್ಕ ಇರಲ್ಲ ಮೊದಲೇ, ಅದ್ರ ಕಲೆಗೆ ಹೋಗು ಹೋಗು ಅಂದ್ರೆ ಭೀ ಹೋಗಲಿಲ್ಲ ಅವರೇನು. ಆಮೇಲೆ ಬರೋ ಮತ್ತಿಗೆ ಅವರು ಚುರುಮುರಿ ತೊಗೊಂಬಂದಿರು, ಅವ್ರಿಗೆ ಸುಸಲಾ ಮಾಡ್ಬೇಕಂತೇಳಿ. ಸುಸಲಾ ಅಂದ್ರೆ ಅವ್ರ ಫೇವ್ರೇಟ್ ರೀ, ಚುರುಮುರಿ ಸುಸಲಾ. ಅದಕ್ಕೆ ಅವ್ರಿಗೆ ಮಾಡ್ಕೊಡ್ಬೇಕಂತ ಹೇಳ್ದೆ. ನಾನು ಚುರುಮುರಿ ಹಸ್ರು ಮಾಡ್ಕೊತೀನಿ, ಉಳ್ಳಾಗಡ್ಡಿ ಟಮಾಟೆ ಎಲ್ಲ ಕಟ್ ಮಾಡ್ಕೊತೀನಿ, ನೀವು ಇದ್ರೆ ಇದು ಕುಟ್ರಿ ಅಂತ ಅವ್ರಿಗೆ ಕೊಟ್ಬಿಟ್ರಿ ಮಾಮಾಗ. ನಾನು ಪುಟಾಣಿ ತಂದಿರಲ್ರಿ, ಪುಟಾಣಿ ಕುಟ್ಟಂದ. ಪುಟಾಣಿ ಆಯಿತು ತಾ ಕೊಡ್ತೀನಿ ಅಂತೇಳಿ ಕುಟ್ಲಾಗತ್ತಿರಿ ಅವರು. ನಾವು ಏನು ತಿನ್ನಂಗಿಲ್ಲ, ಆಮೇಲೆ ನೀನೇ ತಿನ್ಬೇಕಾಗ್ತದೋಳತ್ತೆ ಅಂದ್ರಿ ನಾನು. ಯಾಕಂದ್ರೆ ಅನ್ನ ಸಾರು ಮಾಡಿನಲ್ರಿ, ಮತ್ತು ಹೊಳ್ಳೊಳ್ಳಿ ಏನು ಅಡುಗೆ ಮಾಡೋದು, ಏನು ಬೇಸರ ಹಚ್ತಿ ಮನ್ಯಾಗ ಇದ್ದಕೆರೆ ಅಂದ. ನಾನು ನಾನು ಮಾಡ್ಕೊಡ್ತೀನಿ ಕೊಡು ಅಂತೇಳಿ ಅವರು ಪುಟಾಣಿ ಜಜ್ಜಿ ಕೊಡಾಕತ್ತೀರಿ. ಉಳ್ಳಾಗಡ್ಡಿ ಟಮಾಟಿ ಕಟ್ ಮಾಡಿ ಇವಾಗ ಚುರುಮುರಿ ಹಸನು ಮಾಡತ್ತೀನಿ ನೋಡಿರಿ ನಾನು. ನೋಡಿರಿ ಜಜ್ಜಿ ಕೆರೆ ಕೊಟ್ಟರು ಅವರು. ಕೊಟ್ಟ ಬಳಿಕ ಅವರು ಮನ್ಯಾಗಿದ್ರಂದ್ರೆ ನಾ ಏನರ ಇದು ಮಾಡ್ಲಕತ್ತಂದ್ರೆ ಅರ್ಧ ಅರ್ಧ ಕೈಯಾಗ ದೌಂತಿ ಮಾಡ್ತಾರೆ ರೀ ಅವರು. ಅವ್ರಿಗೆ ತಿನ್ನಂಗೆ ಏನರ ಆಗಿತ್ತಂದ್ರೆ ಅವ್ರಿಗೆ ಹೇಳೋ ಮತ್ತಿಗೆ ನಾವೇನು ತಿನ್ನಲ್ಲ, ನೀನೇ ತಿನ್ನು ಅಂತ ಎಲ್ಲ ಹೇಳ್ತೀವಿ. ಆಮೇಲೆ ಎಲ್ಲ ಅಡುಗೆ ಆದ ಬಳಿಕ ಅದ್ರಾಗ ನಾವು ಒಂದು ಸ್ವಲ್ಪ ತಿಂದೇ ತಿಂತೀವಲ್ಲ ರೀ, ನಮಗೆ ಬಿಟ್ಟು ಅವ್ರೇನು ತಿನ್ನಂಗಿಲ್ಲಲ್ಲ ರೀ, ಅವ್ರು ಒಂದು ಸ್ವಲ್ಪ ತಿಂದು ನಮ್ಗೆ ಇಡ್ತಾರೆ ಎಲ್ಲ. ಅದಕ್ಕೆ ಒಂದೇ ಸಲ್ಗಿ ತೊಗೊಂಬಂದಿರು, ಅಂದ್ರೆ ಒಂದು ಶೇರ್ ತೊಗೊಂಬಂದಿರ್ರಿ, ಅಷ್ಟೇ ಸಾಕು ಅಂತೇಳಿ ನಾನೇ ಹೇಳಿದೆ. ಒಂದೇ ಶೇರ್ ತೊಗೊಂಬರ್ರಿ, ಜಾಸ್ತಿ ತರಬೇಡ್ರಿ, ರಾಯಣ್ಣ ಹೋಗ್ಯಾನ ಸ್ಕೂಲ್ಗೆ ಅಂತೇಳಿ. ಈಗ ರಾಯಣ್ಣ ಹೋಗ್ಯಾನ ನೋಡ್ರಿ ಸ್ಕೂಲಿಗೆ. ಅವ್ನು ಹೋದ ಬಳಿಕ ನಾನಿವಾಗ ನಾಷ್ಟ ಮಾಡತ್ತೀನಿ. ಯಾಕಂದ್ರೆ ಅವನೊಂದು ಒಂದು ಸ್ವಲ್ಪ ಜಲ್ದಿ ಹೋದಲ್ರಿ, ನಾವು ಲೇಟ್ ಮಾಡಿದ್ದೀವಿ, ಅದಕ್ಕೆಲಾಗೆ ಅವ್ನು ಜಲ್ದಿ ಹೋದ. ಅವ್ರು ಹೋದ ಬಳಿಕ ರಾಯಣ್ಣ ಹೋದ, ಇವ್ರು ಚುರುಮುರಿ ತೊಗೊಂಬಂದ್ರು ನೋಡ್ರಿ. ಅವ ಇದ್ದಂದ್ರೆ ಅವಾಗೆ ಮಾಡಿದಂದ್ರೆ ಅವನು ಒಂದು ಸ್ವಲ್ಪ ತಿಂದು ಹೋತಿದ್ದ. ನಮ್ಮ ರಚ್ಚು ನೋಡ್ರಿ, ಅವ್ರ ಪಪ್ಪ ಇದು ಕಟ್ಟ ಕುಟ್ಟ್ಯಾರಲ್ರಿ ಗಿಲಾಸ್ದಾಗ, ಕಲ್ಗಲ್ದಾಗ ನಾ ಎಲ್ಲಿ ಕುಟ್ಲಿ, ಅವ್ರಿಗೆ ಗಿಲಾಸ್ದಾಗ ಹಾಕೊಟ್ಟಂದ್ರೆ ಸಣ್ಣ ಜಜ್ಜುತ್ತಾರೆ ಅಂತೇಳಿ ಬೆಲ್ಲುಣ್ಗೆ ಹಾಕೊಟ್ಟಿದ್ದ ಜಜ್ಜಿದ್ರಿ ಅವರು. ಅದು ತೊಗೊಂಡು ಕೆರೆ ತಿನ್ನಾಕ ನೋಡ್ರಿ ಎಟ್ಟು ಬಡ್ದಾಡಕತ್ತ ಅಂತೇಳಿ ಅವ್ರ ಪಪ್ಪಾಗೆ ಹೇಳೋಣ, ಯಾಕೆ ತೊಗೊಳಕ್ಕೆ ಬಿಡು ಅಂತ ಹೇಳಿದ್ರು. ಮೊದಲು ತಿನ್ಸೋಣ ವಲ್ಲ ಅಂದಾಳ, ಆಮೇಲೆ ಇದು ತೊಂದು ಕೆರೆ ತಿನ್ಲಾಗತ್ತಾಳ ನೋಡ್ರಿ. ನಮ್ಮ ರಚ್ಚು ತೊಗೊಂಡು ಕುಂದ್ರಂತ ಭಾಳ ಅಂದ್ರೆ ಭಾಳ ಬೇಸರ ಮಾಡ್ತಾರೆ ಚಂತನ. ಅದಕ್ಕೆ ಅವ್ರಿಗೆ ಹಾಗೆ ಹೇಳತ್ತೀನಿ ನಾನು, ಇವತ್ತು ಮನ್ಯಾಗ ಇದ್ದು ಇವತ್ತು ಚಂತನ ರಚ್ಚು ತಗೋ ಹ್ಯಾಂಗೆ ಮಾಡ್ತಾಳೆ ನೋಡು ಅಂತ ಹೇಳಿದ. ನಾನ್ಯಾಕೆ ತೋಲಿ, ನಿಮ್ಮ ಮನೆಗೆ ಇರ್ತಲ್ಲ ನೀನೇ ತಗೋ ಅಂತ ಹೇಳತ್ತೀರಿ ಅವರು. ಆ ಕಡೆ ಈ ಕಡೆ ಹೋತಾ ಅಂದರು, ಎಲ್ಲಿ ಹೋಗಬೇಡ ಸುಮ್ಮ ಮನ್ಯಾಗ ಮಕ್ಕೋ ಅಂತ ಹೇಳಿದ್ರು ನಾ ಅವ್ರಿಗೆ. ಯಾಕಂದ್ರೆ ಡೈಲಿ ಆ ಕಡೆ ಈ ಕಡೆ ತಿರ್ಗಾಡ್ತಾರಲ್ರಿ. ಅದಕ್ಕೆಲಾಗ ಮನ್ಯಾಗ ಇವತ್ತೊಂದು ದಿನ ರೆಸ್ಟ್ ಮಾಡಿದ್ರಂದ್ರೆ ಅವ್ರಿಗೇನು ಮೈಕೈ ಎಲ್ಲ ನೋವಾಗಿದ್ದು ಹಗುರ ಆತದ ಅಂತ ಹೇಳಿದ್ರಿ. ನಮ್ಮ ರಚ್ಚು ತೊಗೊಂಡಿದ್ದೆಲ್ಲ ಗಿಲಾಸ್ ತೊಗೊಂಡೇ ಕೂತೋಳ್ರಿ, ಮುಕ್ಕುಲುಗ್ ತೊಗೊಳ್ರಿ ಪುಟಾಣಿ ಹಿಟ್ಟ. ನಮ್ಮ ಶಾದಾ ನೋಡ್ರಿ ಎದ್ದು ಬಂದಿಳು, ಅವ್ರ ಪಪ್ಪ ಬರ್ನ ಜಲ್ದಿ ಎದ್ದು ಬರ್ತಾಳ್ರಿ ಈಕೆ ಅಂತ. ಯಾಕಂದ್ರೆ ಅವ್ರ ಪಪ್ಪ ಅಂದ್ರೆ ಭಾಳ ಕಾಳಜಿ ರೀ ಆಕಿಗೆ, ಅವ್ರ ಪಪ್ಪ ಭಾಳ ಜೀವ ಮಾಡ್ತಾರೆ ರೀ ಆಕಿಗೆ. ರಚ್ಚುಗ ಆಮೇಲೆ ರಾಧಿಕಾಗ ಮಾಡ್ತಾರೆ, ರಾಯಣ್ಣಗೆ ಅಷ್ಟೇನಿಲ್ಲ ರೀ. ಒಬ್ಬನೇ ಏನಂದ್ರೆ ಭೀ ಅವನಿಗೆ ಅಷ್ಟೇನು ಕಾಳಜಿ ಮಾಡಲ್ಲ ರೀ, ಅವನಿಗೆ ನನ್ನ ಮೇಲೆ ಕಾಳಜಿ ಭಾಳ ರೀ ರಾಯಣ್ಣಗ. ಯಾಕಂದ್ರೆ ನಾ ಅಂದ್ರೆ ಭಾಳ ಕಾ ಇದು ರೀ ಅವನಿಗೆ, ಬರೀ ಮಮ್ಮಿ ಮಮ್ಮಿ ಅಂತಾನೆ ರೀ ಅವ. ಅವ್ರು ಹಾಗೆ ಬೈತಾರೆ ನನಗೆ, ಪಟ ಪಟ ಮಾಡು ಏನು ಮಾತು ಹೇಳ್ತಿ ಅಂತೇಳಿ. ಮಾತು ಹೇಳ್ಕೋತ ಮಾಡ್ತೀನಿ ರೀ ಅವ್ರು ಕೂಡ. ಹಂಗಾಯ್ತು ಹಿಂಗಾಯ್ತು ಅದು ಆಯಿತು ಇದು ಆಯಿತು, ರಚ್ಚುಗೆ ತಗೋ ಅವ್ರಿಗೆ ತಗೋ ಅಂತ ಹೇಳ್ತೀನಲ್ಲ ರೀ. ಅದಕ್ಕೆಲ್ಲ ಅವರು ಅಲ್ಲೇನು ಮಾಡ್ತಿ ಪಟ ಪಟ ಮಾತು ಹೇಳ್ತಿ, ಪಟ ಪಟ ಮಾಡು ಹಸು ಆಗ್ಯದ ಅಂತ ಹೇಳತ್ತಿರು. ಅನ್ನ ಸಾರದ ಊಟ ಮಾಡೋಣ ವಲ್ಲ ಅಂತ ಹೇಳಿದ್ರು, ಸುಸ್ಲಾನೇ ತಿಂತ ಅಂತ ಹೇಳಿದ್ರು. ಅದಕ್ಕೆಲಾಗ ನಾನು ಗ್ಯಾಸಿನ ಮೇಲೆ ಬೋಗಣಿಟ್ಟು ಗರಂ ಆಗ್ಲಿಕ್ಕೆ ಇಟ್ರಿ. ಯಾಕಂದ್ರೆ ಹಿನಾಗೆ ಜಸ್ಟ್ ಇದು ತೋಯ್ಸ್ಕೊಂಡ್ರಲ್ರಿ ಚುರುಮುರಿ. ಅದಕ್ಕೆಲಾಗ ಚುರುಮುರಿ ತೋಯ್ಸ್ಕೊಂಡ್ ಬಳಿಕ ಬೋಗಣ್ಯಾಗ ಒಂದು ಸ್ವಲ್ಪ ನೀರು ಇತ್ತು ನಿಂತು ಆ ನೀರೆಲ್ಲ ಅಟ್ಟಿಸ್ಕೊಳ್ಳಂತೇಳಿ ಬೋಗಣಿ ಗರಂ ಆಗ್ಲಿಕ್ಕೆ ಇಟ್ರಿ. ನಮ್ಮ ರಚ್ಚು ನೋಡ್ರಿ ಏನು ಮಾಡ್ತಾ ಅಂತ ಹಿನ ಗಿಲಾಸ್ದಂದು ಇಡಲ್ಗ ಹಾಗೆ ತಿಂತಾಳ, ಅದು ಬಾಯನ್ ತೆಗೆದು ಹೊರಗೆ ಒಕ್ಕಟ್ಟದು, ಆಮೇಲೆ ಮತ್ತೊಂದು ತೆಗೆದು ಹಾಕೋದು ಮಾಡ್ಲತ್ತಾಳ. ಅದಕ್ಕೆಲ್ಲ ಎಲ್ಲ ಸಜ್ಜು ಮಾಡಿ ಇಟ್ಕೊಂಡಿದ್ರೆ ನಾನು ಟಮಾಟಿ ಉಳ್ಳಾಗಡ್ಡೆ ಎಲ್ಲ ಕಟ್ ಮಾಡ್ಕೊಂಡು ಆಕಿನ ಕೈಯಿಂದ ಎಷ್ಟು ಇದು ಕಸ್ಕೋತೀನಿ ರೀ ಇವಾಗ. ಅದು ಇದು ಮಾಡತ್ತನ ಬಿಡಲ್ಲ ಆಕಿ. ಅದಕ್ಕೆಲ್ಲ ಆಕಿನ ಕೈಯಿಂದ ಪುಟಾಣಿ ಹಿಟ್ಟು ಕಸ್ಕೊಂಡು ಬಾಜುಕ್ ಇಟ್ಕೊಂಡು ಕೆರೆ ಇವಾಗ ನೋಡ್ರಿ ನಾನು ಸುಸ್ಲ ಮಾಡ್ಬೇಕಂತೇಳಿ ಬೋಗಣಿ ಇಟ್ಕೊಂಡಿದ್ದಲ್ರಿ ಗರಂ ಆಗ್ಲಕ್ಕ. ಆ ಬೋಗಣ್ಯಾಗ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡು ನೋಡ್ರಿ, ಒಂದು ಎರಡು ಮೂರು ಮಾಪಿನಷ್ಟು ಆ ಚುರುಮುರಿ ಸುಸ್ಲಾಕ ಚಂದ ಮಸ್ತಾಗಿ. ಜಾಸ್ತಿ ಎಣ್ಣೆ ಹಾಕಿದೆ ಅಂದ್ರೆ ಮಾ ಭಾಳ ಅಂದ್ರೆ ಭಾಳ ಮಸ್ತಾಗಿ ಆಗ್ತದೆ ರೀ. ನಾನು ಇವತ್ತು ಡಿಫ್ರೆಂಟಾಗಿ ಸುಸ್ಲ ಮಾಡಾಕತ್ತೀನಿ ನೋಡ್ರಿ. ಅವ್ರನ್ನ ನಮ್ಮ ಮಾಮ ಹೇಳ್ಕೊಟ್ರಿ ಸುಸ್ಲ ನನಗೆ, ಅದಕ್ಕೆಲ್ಲಾಗ ಡಿಫ್ರೆಂಟಾಗಿ ಮಾಡತ್ತೀನಿ. ಮತ್ತು ಜೀರಿಗೆ ಸಾಸ್ವೆ ಹಾಕೊಂಡ್ರಿ, ಹಾಕೊಂಡು ಕೆರೆ ಅದಕ್ಕೆ ಟಮಾಟಿ ಆಮೇಲೆ ಉಳ್ಳಾಗಡ್ಡಿ ಹಸಿಮೆಣ್ಸಿನ್ಕಾಯಿ ಮೂರು ಒಟ್ಟಿಗೆ ಹಾಕೊಂಡ್ರಿ ನಾನು. ಯಾಕಪ್ಪ ಅಂತಂದ್ರೆ ಒಂದೊಂದು ಒಂದೊಂದು ಹಾಕೋದೈತ್ರಿ ನಾನು. ನಮ್ಮ ಮಾಮ ಹರಲ್ರಿ, ಕೂತ್ಕೆರೆ ಅದು ಮಾಡು ಇದು ಮಾಡು, ಇಲ್ಲಾಂದ್ರೆ ಪಟ ಪಟ ಮಾಡು, ಒಟ್ಟು ಒಮ್ಮಿಗೆ ಹಾಕು ಮಿಕ್ಸ್ ಮಾಡು, ಗದಿ ಬಿದಿ ಗದಿ ಬಿದಿ ಮಾಡು ಅಂತ ಹೇಳಿದ್ರು ಅವ್ರಿಗೆ. ಅಂದ್ರೆ ಗಲಿಬಿಲಿ ಮಾಡು ಅಂತ ಹೇಳಿದ್ರು. ಅದಕ್ಕೆಲ್ಲಾಗ ಗಲಿಬಿಲಿ ಗಲಿಬಿಲಿ ಮಾಡ್ಕೋತ ನಾನು ನೀ ಹೇಳ್ದಂಗೆ ಮಾಡ್ತೀನಿ ಅಂತೇಳಿ ಹಂಗೆ ಹೇಳ್ದಂಗೆ ಮಾಡ್ಲಾಕತ್ತೀನಿ ರೀ ನಾನು ಅವ್ರಿಗೆ ಹೇಳ್ದಂಗೆ. ಪಟ ಪಟ ಅವ್ರಿಗೆ ಹೊಸ ಆಗ್ಯದತ್ರಿ, ಅದಕ್ಕಲ್ಲಿಗೆ ಪಟ ಪಟ ಮಾಡಿಕೊಡು ಇದು ಮಾಡು ಅಂತೇಳಿ. ಅದಕ್ಕೆಲ್ಲಾಗ ಪಟ್ಟನೆ ಮೂರು ಒಮ್ಮಿಗೆ ಹಾಕ್ಯಾರೆ. ಟಮಾಟಿ ಒಂದು ಸ್ವಲ್ಪ ಇದು ಆತವ ಮೆತ್ತಗಾತವ ಆಮೇಲೆ ಹಾಕ್ತೀನಿ ಅಂದ್ರೆ ಕೇಳಲಿಲ್ಲ. ಅದಕ್ಕೆಲ್ಲಾಗೆ ಹಾಗೆ ಹಾಕಿ ಏನಾಗಲ್ಲ ಯಾಕಿರ್ಲಿಕ್ಕೆ ಮೆತ್ತಗಾಲಿ ಸುಸ್ಲ ಅಂತೇಳಿ ಅಂದರು. ಅದಕ್ಕೆ ಅವ್ರು ಹೇಳ್ದಂಗೆ ಕೇಳಮತ್ತೇಳಿ ಹಾಗೆ ಮಾಡಿದ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ಹಾಕೊಂಡ. ನಾನು ಸ್ವಲ್ಪ ಹಾಕ್ತೀನಿ, ಅದು ಮ ಹ್ಯಾಂಗೆ ಜಾಸ್ತಿ ಆಗ್ತದೆ ಗೊತ್ತಾಗಲ್ಲ ರೀ. ಅದಕ್ಕೆ ಅವರು ಜಾಸ್ತಿನೇ ಬರೀ ಜಾಸ್ತಿನೇ ಮಾಡ್ತೀವಿ ಉಪ್ಪು ಅಂತ ಹೇಳ್ತಾರೆ. ಅದಕ್ಕೆಲ್ಲ ಉಪ್ಪು ಹಾಕ್ಕೊಂಡು ಅರಿಶಿಣ ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ ಚೆಂದಾಗಿ. ಚೆಂದಾಗಿ ಎಣ್ಣೆ ಕುದಿಯಂಗೆ ಉಪ್ಪು ಎಲ್ಲ ಕರ್ಗಂಗೆ ಹಾಕ್ಯಾರೆ. ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ತಂದಿರ್ರಿ, ಹಸಿ ಕೊತ್ತಂಬರಿ. ಹಸಿ ಕೊತ್ತಂಬರಿ ಕಟ್ ಮಾಡಿಕೊಂಡು ಹಾಕೊಂಡು ನೋಡಿರಿ ನಾನು. ಕಡಿಪತ್ತ ಇದ್ದಿದ್ದಿಲ್ಲ, ಬರೀ ಕೊತ್ತಂಬರಿ ಇತ್ತು. ಅದೆಷ್ಟು ಹಾಕೊಂಡು ಬಳಿಕ ಒಂದು ಸ್ವಲ್ಪ ಎಣ್ಣೆ ಕತ್ತ ಕತ್ತ ಕುದಿಸ್ಕೊಂಡು ಇವಾಗ ಇದಕ್ಕೆ ನಾನು ಹಾಲು ಹಾಕೊಳಕತ್ತೀನಿ ನೋಡಿರಿ. ಹಾಲು ಹಾಕೊಂಡ್ರೆ ಮೆತ್ತಗೆ ಚಂದ ಆತದ್ರಿ, ಮಸ್ತಾಗಿ ಬರ್ತೈತ್ರಿ ಸುಸ್ಲ ಅಂತೂ. ಎಷ್ಟು ಮಸ್ತಾಗಿ ಬರ್ತೈತಿ ಅಷ್ಟು ಮಸ್ತಾಗಿ ಬರ್ತೈತಿ. ಅದಕ್ಕಲ್ಲಾಗೆ ನಾನು ಹಾಲು ಹಾಕೊಂಡ್ರಿ. ಅವರು ಹಾಲು ಹಾಕಿದೇ ತಿಂತಾರೆ, ಹಾಗೆ ಇದು ಮಾಡಿ ತಿನ್ನಂಗೆ ಇಲ್ರಿ ಅವರು. ಹಾಲು ಹಾಕಿದ್ರೆ ಸುಸ್ಲ ತಿಂತಾರೆ, ಇಲ್ಲಿಕ ತಿನ್ನಂಗೆ ಇಲ್ರಿ ಅವರು. ಅದಕ್ಕಲ್ಲಾಗೆ ನಾನು ಹಾಲು ಹಾಕೀನಿ.
ಇವಾಗ ಹಾಲು ಹಾಕೊಂಡು ಮಾಡ್ಕೊಂಡ್ಕೆರೆ ಇದಕ್ಕೆ ಒಂದು ಸ್ವಲ್ಪ ಕ ಕುದಿಸ್ಬೇಕ್ರಿ. ಇದಕ್ಕೆ ಹಾಲು ಒಂದು ಸ್ವಲ್ಪ ಚಂದ ಕುದಿಬೇಕಲ್ರಿ ಕಳ ಕಳ ಅಂತೇಳಿ. ನೋಡ್ರಿ ಇವಾಗ ಕುದ್ಲ್ಯಾಗತ್ತದ ನೋಡ್ರಿ. ಕುದ್ದು ಬಳಿಕ ಇದಕ್ಕೆ ನಾನು ಚುರುಮುರಿ ಹಾಕೋತೀನಿ ರೀ. ತೊಯ್ಸಿಟ್ಕೊಂಡಿನಲ್ರಿ, ಒಂದು ಸ್ವಲ್ಪ ಬಿರುಸಿರೋದ್ರಾಗೆ ತೊಯ್ಸಿಟ್ಕೊಂಡಿನಿ ನೋಡ್ರಿ ಎಷ್ಟು ಉದುರಾಗ್ಯಾವ ಅಂತೇಳಿ. ಕಾಳು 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 ಒಣ ಚುರುಮುರಿ ಹಾಕ್ಲಾಗತ್ತೀನಿ ಅನಿಸ್ಬೇಕು ನೋಡ್ರಿ, ಹಂಗೆ ಹಾಕೊಂಡಿನಿ. ಹಾಕೊಂಡ್ಕೆರೆ ಒಂದು ಸ್ವಲ್ಪ ಅದಕ್ಕೆ ಕೈದಿಂದ ಸರ್ಸ್ಕೊಂಡು ಮಾಡಿಕೊಂಡು ಇವಾಗ ಪುಟಾಣಿ ತೊಗೊಂಡಿನಲ್ರಿ, ಪುಟಾಣಿ ಕೂಟ್ ಕೊಟ್ಟಾರಲ್ರಿ, ಅದು ಹಾಕೊಳಗತ್ತೀನಿ ನೋಡ್ರಿ. ಇವಾಗ ಅವ್ರು ಪುಟಾಣಿ ಕೂಟಿ ಕೊಟ್ರ ಅಂದ್ರೆ ಅಬ್ಡ ಜಬ್ಡ ಜಜ್ಜಿ ಕೊಟ್ಟಾರ್ರಿ, ಅಷ್ಟೇನ ಚಂದ ಜಜ್ಜಿಲ್ಲ ಅಂದ್ರೆ ಭೀ ಜ ಇಷ್ಟರ ಮಾಡ್ಯಾರಲ್ರಿ, ಅಷ್ಟೇ ಎಷ್ಟೋ ಹೆಲ್ಪ್ ಆಗ್ತದ್ರಿ ಅಷ್ಟು ಮಾಡಿದ್ರಂದ್ರೆ. ಜಜ್ಜಿ ಕೊಟ್ಟಾರ, ಅದಿಷ್ಟು ಹಾಕೊಂಡ್ಕೆರೆ ಇವಾಗ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡ್ರಿ. ಹಾಲು ಹಾಕೊಂಡ್ರೆ ನೀವು ಅಂದ್ರೆ ರಾಡಿ ರಾಡಿ ಆತದ ಅನ್ಬೇಡ್ರಿ, ಪುಟಾಣಿ ಹಿಟ್ಟು ಇರ್ತದಲ್ರಿ ಅದೆಲ್ಲ ಹಿರ್ಕೋತದ್ರಿ. ಚಂದಾಗಿ ಗಟ್ಟಿ ಸ್ಮೂತಾಗಿ ಸಾಫ್ಟಾಗಿ ಬರ್ತೈತ್ರಿ ಸುಸುಲ ಅಂತ್ರೂ ಫುಲ್ ಮೆತ್ತಗೆ ಆಗ್ತದ್ರಿ, ಭಾಳ ಅಂದ್ರೆ ಭಾಳ ಸಾಫ್ಟಾಗಿ ಬರ್ತದೆ ನೋಡ್ರಿ. ಇವಾಗ ಎಷ್ಟು ಗಟ್ಟಿ ಆಗ್ಲಕತ್ತದ ಅಂತೇಳಿ ಅಂದ್ರೆ ಉದುರು ಉದುರು ಆತದ್ರಿ ಇದು ಅಂತೂ, ಏನು ರಾಡಿ ಆಗಲ್ಲ, ಕಿಚಡಿ ಆಗಲ್ಲ, ಏನೂ ಆಗಂಗಿಲ್ಲ, ಉದುರು ಚಂದ ಆತದ ರೀ ಸುಸುಲ. ನೋಡ್ರಿ ಇವಾಗ ಎಷ್ಟು ಮಸ್ತಾಗಿ ಬಂತಂತೇಳಿ. ಇದಕ್ಕೊಂದು ಸ್ವಲ್ಪ ಗರಂ ಮಾಡ್ಕೋತ ಹಾಗೆ ತಿರ್ಗಾಡ್ಬೇಕ್ರಿ, ಹಾಗೆ ಬಿಟ್ಟೆವು ಅಂದ್ರೆ ಎಲ್ಲ ಗಂಟು ಗಂಟು ಆಗ್ಬಿಡ್ತದ. ಹಾಲು ಹಾಕಿರ್ತೇವಲ್ರಿ, ಗಂಟು ಗಂಟು ಆಗ್ತದ. ಅದ್ರ ಕಲೆಗೆ ಚಂದ ಮಿಕ್ಸ್ ಮಾಡ್ಕೋಬೇಕು ಹಾಗೆ. ಕೊತ್ತಂಬರಿ ಉಳ್ಳಾಗಡ್ಡಿ ಜಾಸ್ತಿ ಹಾಕಿ ಸುಸುಲ ಮಾಡ್ಬೇಕ್ರಿ, ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತದ. ಅವರು ಇದಕ್ಕೆ ಕೂತಾರ್ರಿ ಇವಾಗ, ಅವರಿಗೆ ಸುಸುಲ ಆಗನ ಇವಾಗ ಹಾಕೊಡ್ತೀನಿ ರೀ. ಹಾಕೊಡ್ಲಿಲ್ಲ ಅಂದ್ರೆ ನನಗೆ ತಿಂತಾರ್ರಿ ಅವರು. ಇವಾಗ ಹಾಕೊಡ್ತೀನಿ ರೀ ಅವರಿಗೆ. ಇವಾಗ ಜಸ್ಟ್ ನಾಷ್ಟ ತಿಂದು ಹೊರಗೆ ಹೋದ್ರಿ ನೋಡ್ರಿ. ನಾನು ಎಲ್ಲ ಬಾಂಡೆಗೊಳೆ ಮಾಡ್ಕೊಂಡು ಇಟ್ಕೊಂಡಿನಿ, ಹೊರಗೆ ಒಯ್ದಿಟ್ಟಿನಿ ರೀ ತಿಕ್ಬೇಕಂತೇಳಿ. ಇವಾಗ ನೋಡ್ರಿ ಕಸ ಎಲ್ಲ ಅಷ್ಟೇ ಬಿದ್ದೈತಿ, ಇವಾಗ ಕಸ ಹುಡುಕ್ತೀನಿ ರೀ. ರಚ್ಚು ರಾಧಿಕಾ ಹೊರಗೆ ಆಟ ಆಡತ್ತಾರ. ರಾಧಿಕಾ ಎದ್ದಾಡ್ರಿ, ಮೈ ತೊಗೊಂಡಿಲ್ಲ ಆಕಿನು. ಇವಾಗ ಮೈ ತೊಳಸ್ತೀನಿ ರೀ ಆಕಿನು. ಅವ್ರ ಪಪ್ಪ ಹೊರಗೆ ಹೋಗ್ಯಾರ. ಬಾಂಡೆ ತಿಕ್ಕಿ ಆಮೇಲೆ ಅವ್ರ ಪಪ್ಪ ಬರ್ನ ರಚ್ಚು ಅವ್ರ ಕೈ ಕೊಟ್ಕೆರೆ ಬಟ್ಟೆ ಒಯ್ತೀನಿ ರೀ. ಯಾವಾಗಾರ ಮನ್ಯಾಗ ಇದ್ರಂದ್ರೆ ಆಯ್ತು, ಹೊರಗೆ ಹೋದ್ರ ವಾಪಸ್ ಬರಲ್ರಿ. ಏನ್ರಿ ಒಂದು ನೆವ ಹೇಳ್ದೇವು ಅಂದ್ರೆ ಮತ್ತೆ ವಾಪಸ್ ಬಂದು ರಚ್ಚು ತೊಗೊಂಡು ನಿಂದಿರ್ತಾರೆ ರೀ ಅವರು. ಮಣ್ಣು ಆಡತ್ತಾರ ಅವರು. ಬೆಳಗ್ಗೆ ಎದ್ದ ಕೂಡಲೇ ಮಣ್ಣೇ ಮಣ್ಣು, ಮಣ್ಣೇ ಮಣ್ಣು, ಚಂತನ ಮಣ್ಣಾಗೆ ಆಡ್ತಾರ ನೋಡ್ರಿ. ರಶ್ ಅದು ಮಣ್ಣು ಆಡಬೇಡ, ಮಣ್ಣಾಗ ಎಲ್ಲ ಕಾಲೆಲ್ಲ ಹೊಡಿತಾವ ಮತ್ತೆ ಹೇಳೋಗತ್ತೀನಿ. ಬರ್ರಿ ಇವಾಗ ಮೊದಲ ಕಸ ಹೊಡ್ಕೊಂಡು ಮಾಡ್ಕೆರೆ ಆಮೇಲೆ ಬಟ್ಟೆ ಒಕ್ಕೋತೀನಿ ರೀ. ಬಾಂಡೆ ಇನ್ನ ಗೊಳೆ ಮಾಡ್ರಿ, ಅಲ್ಲಿ ರೋಡ್ ಮೇಲೆ ಇಟ್ಟೀನಿ ರೀ ಬಟ್ಟೆ. ಬಾಂಡೆ ತಿಕ್ಬೇಕಿನ ಬಾರಿಗೆ ಒಂದು ಸಿಗಲೈತ್ರಿ, ಎಲ್ಲಿ ಇಟ್ಟಿವಿ ಏನು ಪಾರ್ವತ ಒಂದು ತಿರ್ಗಾಡ್ತಾರಲ್ರಿ ಅಲ್ಲಿ ಇಲ್ಲಿ, ಅದಕ್ಕೆ ಎಲ್ಲಿ ಸಿಗಲಾಗೈತಿ ಎಲ್ಲೋ ಕಟ್ರೇನ ಅಂತೇಳಿ. ನಮ್ಮ ಶಾದು ಆ ಕಡೆ ಈ ಕಡೆ ಕಸ ಹುಡ್ಕೊಂಡು ತಿರ್ಗಾಡ್ತಾಳ್ರಿ ಆಕಿ. ಒಂದ್ಸಲ ಹೊರಗೆ ಒಯ್ಲೆ, ಒಂದ್ಸಲ ಒಳಗೆ ತರಲೆ, ಹಿಂಗೆ ಮಾಡ್ತಾಳ್ರಿ ಆಕಿ. ಇಲ್ಲೇ ಬಿಕ್ಕಟ್ಯಾರಿ ಬಾರಿಗೆ, ಸುಮ್ಮನೆ ಹುಡ್ಕ್ಯಾಡಕತ್ತೀನಿ ನಾ. ನೋಡ್ರಿ ಒಳಗೆ ಜಗಲಿ ಕೊಲೆ ತಂದಿಟ್ಟ ನೋಡ್ರಿ ಆಕಿ. ನಮ್ಮ ನಮ್ಮ ಶಾದು ಈ ಕಡೆದಾಗ ಎಲ್ರಿ ಆಕಿ. ಎಲ್ಲಿ ನೋಡ್ತೇವೆ ಅಲ್ಲಿ ಬರೀ ಬಾರಿಗೆ ಒಯ್ಯೋದು, ಎಲ್ಲರ ಒಕ್ಕಟೋದು, ಹೊರಗಿನ ಕಸ ಹುಡ್ಕೋದು, ಒಳಗಿನ ಕಸ ಹುಡ್ಕೋದು ಮಾಡ್ತಾಳ್ರಿ ಆಕಿ ಅಂತ್ರು. ಬರ್ರಿ ಇವಾಗ ಕಸ ಹುಡುಕ್ತೀನಿ, ಕಸ ಹುಡುಕ್ಯಾರೆ ಬಾಂಡೆ ತಿಕ್ಕೋತೀನಿ.
ರೀ. ಮಧ್ಯಾಹ್ನ ಅಳಿಗೆ ಊಟ ಮಾಡ್ಕೆರೆ ಮಕ್ಕೊಂಡಿದ್ರಿ ಒಂಜರ. ನಾನು ರಚ್ಚು ಮನಗ್ಸತ್ತಿದ, ನಾನು ಮಕ್ಕೊಂಡಿದ್ರಿ. ಆಮೇಲೆ ಅವ್ರ ಪಪ್ಪ ಎಲ್ಲರೂ ಮಕ್ಕೊಂಡಿರು. ಅವ್ರ ಮನ್ಯಾಗಾರಲ್ರಿ, ಅದಕ್ಕೆಲ್ಲ ಇವತ್ತು ನಿದ್ದೆ ಬಂದದ್ರಿ ನನಗನು. ಅವ್ರ ಮನ್ಯಾಗಾರ ಅಂತೇಳಿ ರಚ್ಚು ಬಿಟ್ಕೆರೆ ಮಕ್ಕೊಂಡಿದ್ದೆ. ಆಮೇಲೆ ರಚ್ಚುನು ಮಕ್ಕೊಂಡ್ರಿ. ಮಕ್ಕೊಂದು ಮಾಡಿ ಜಸ್ಟ್ ಇನ್ನಾಗ ಎದ್ದು ಊಟ ಮಾಡಿದ್ರಿ ನಾನು. ಆಕಿನೂ ಎದ್ದ ಇದು ಮಾಡತ್ತಾಳ್ರಿ ಸಜ್ಜ ಜಲ್ದಿನಿ. ಜ ಭಾಳ ಅಂದ್ರೆ ನಾ ಏನು ಮಾಡ್ತೀನಲ್ರಿ, ಜಲ್ದಿ ಓಡ್ಕೊತ ಬಂದ್ಬಿಡ್ತಾಳ್ರಿ ಕೇಳ್ಕೋತು. ಜಸ್ಟ್ ಏನಾಗೆ ಊಟ ಮಾಡಿದ್ದೆವು. ಊಟ ಮಾಡ್ಕೆರೆ ಕೂತಿ ನೋಡ್ರಿ. ಬಾಂಡ್ಯ ಎಲ್ಲ ತಿಕ್ಕಿಟ್ಟಿದ್ದೆ ಅವಾಗೆ, ಅದ್ರ ಬ ಅವು ಡಬಕದಾಗಿಲ್ರಿ ಅಷ್ಟೇ, ಅಲ್ಲಿಟ್ಟಿ ನೋಡ್ರಿ ಎಲ್ಲ. ನಮ್ಮ ರಚ್ಚು ಬಂದೋಡ್ರಿ, ಬಾ ನೋಡ್ರಿ ನಮ್ಮ ರಚ್ಚು ಅಳದ ನೋಡ್ರಿ. ಆಕಿ ಪೌಡ್ರ್ ಅಲ್ಲಿಟ್ಟಿ ತಗೋ, ಶಾದುಗಚ್ಚು ಶಾದುಗಚ್ಚು ಪೌಡ್ರ್ ಡಬ್ಬ ತೊಗೊಂಡು ಆಡ್ತಾಳ್ರಿ. ಪೌಡ್ರ್ ನೆಲಕ್ಕೆ ಹಾಕೋದು, ಆಮೇಲೆ ಅವರಿಗೆಲ್ಲ ಹಣಿ ಮೇಲೆ ಹಚ್ಚೋದು ಅಂತ ಮಾಡ್ತಾಳೆ. ನಮ್ಮ ಶಾದುನು ಆಡ್ಲತ್ತಾಳ್ರಿ. ಚಿಕ್ಕೊಳದ ಒಂದೆರಡು ಅವ್ರು ಕೂಡ ಕೂಡಿ ಆಡ್ಲಾಗತ್ತಾಳ್ರಿ ಆಕಿನೂ. ನೋಡ್ರಿ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು ಮಮ್ಮಿ. ಸೊ ನಾವು ಅವಾಗೆ ಮುಕ್ಕೊಂಡು ಎದ್ದೀವಿ ರೀ. ಆಮೇಲೆ ಎಲ್ಲ ಬಾಂಡೆ ಅವಾಗೆ ತಿಕ್ಕಿದ್ರಿ ನಾನು. ಊಟ ಮಾಡಿದೆ ಜಸ್ಟ್ ಏನಾಗಿ ಅವ್ರ ಪಪ್ಪ ನಾನು ಎಲ್ಲ ಕಲ್ತ್ಕೆರೆ ಊಟ ಮಾಡಿ ಆಮೇಲೆ ತಿಕ್ಬೇಕನ್ನತ್ತೀನಿ ರೀ. ಟೈಮ್ ನೋಡ್ರಿ ಇವಾಗ ಬಂದ ಕೆರೆ ಎರಡು ಗಂಟೆ ಎರಡೂವರೆ ಅಲಾಗತೈತಿ. ಇವಾಗ ಮತ್ತೆ ಲಾಕ್ ಸ್ಟಾರ್ಟ್ ಮಾಡಿ ನೋಡ್ರಿ. ಮಧ್ಯಾಹ್ನ ಅಡಿಗೆ ನಾನು ಯಾವಾಗ ದಿನ ಮಕ್ಕೊಳಲ್ರಿ, ಇವತ್ತೇ ಅವ್ರ ಮನ್ಯಾಗಿದ್ರತ್ತೇಳಿ ಒಂಜರ ಮಕ್ಕೊಂಡಿದ್ರ ನಾನು. ಇನ್ನು ಬಾಂಡೆ ಇಷ್ಟು ಡಬಾ ಡಬಾಕ್ ಬೇಕ್ರಿ ಮಾಡಿ ಮೇಲೆ. ಡಬಾಕ್ದಂದ್ರೆ ಆಯ್ತು ನೋಡ್ರಿ, ಎಲ್ಲ ಕೆಲಸನೇ ಆದಂಗೆ. ಆಮೇಲೆ ಇನ್ನೊಂದು ಮಾ ನಿಮ್ಗೆ ನಿಮ್ಮ ಕೂಡ ಒಂದು ವಿಷಯ ಶೇರ್ ಮಾಡ್ಕೋಬೇಕಿತ್ತು ರೀ. ಏನಪ್ಪ ಅಂತಂದ್ರೆ ನೀವೆಲ್ಲರೂ ಭಾಳ ಜನ ಕಮೆಂಟ್ದಾಗ ಕೇಳತ್ತಿದ್ರಿ, ಏನಂತ ಅಂತಂದ್ರೆ ನೀವು ನಮ್ಮ ಅವ್ವಾಗ ತೋರ್ಸಲ್ಗಿರಿ ವಿಡಿಯೋದಾಗ ಅಂತ ಕೇಳತ್ತಿದ್ರಿ ನೀವು. ಅಂದ್ರೆ ನಿಮ್ಮ ಅಮ್ಮಗೆ ತೋರಿಸ್ರಿ ವಿಡಿಯೋದಾಗ ಅಂಥೇಳಿ. ಸೊ ಅಮ್ಮ ಇದ್ದರೆ ತೋರಿಸ್ಬೇಕಲ್ರಿ. ಅಮ್ಮ ಇದ್ದರೆ ಅಂತೇಳಿ ಅಲ್ರಿ, ಅಮ್ಮ ಅದಾರ್ರಿ ನಮ್ಮದು, ಅಂದ್ರೆ ನಮ್ಮ ಅವ್ವಾರು ಅದಾರ್ರಿ. ಯಾಕಂದ್ರೆ ಅವರು ನಮ್ಮ ಅತ್ತೆಕಿಲ್ರಿ ಇವಾಗ ಒಂದು ನಾಲ್ಕು ನಾಲ್ಕು ಮೂರು ವರ್ಷ ಐತ್ರಿ. ಅವ್ರಂತೂ ನಮ್ಮ ಊರಿಗೆ ಬರೋದು, ಆಮೇಲೆ ನಮ್ಮ ಜೊತೆ ಮಾತಾಡೋದು ಎಲ್ಲ ಬಿಟ್ಟಾರ್ರಿ ಅವರು. ನಮ್ಮ ಪಪ್ಪನೂ ಇಲ್ಲ, ಆಮೇಲೆ ಅಮ್ಮನೂ ಇಲ್ಲ. ಯಾಕಂದ್ರೆ ಪಪ್ಪ ಮಮ್ಮಿ ಒಂದು ಸ್ವಲ್ಪ ಜಗಳಾಡ್ಕ್ಯಾರೆ ಅವರು, ಬ್ಯಾರೆ ಬೇರೆ ಆಗ್ಯಾರ್ರಿ. ಅದ್ರ ಕಲಾಗೆ ಮಮ್ಮಿ ಒತ್ತಾಟಿ ಪಪ್ಪ ಒತ್ತಾಟಿ ಇದ್ದು ಇರ್ಲಾರ್ದಂಗೆ ಆಗೈತ್ರಿ ನಮಗಂತೂ. ಅದಕ್ಕಲಾಗೆ ಜಾಸ್ತಿ ನಾನು ವಿಡಿಯೋದಾಗ ಅವ್ರದ್ದು ವಿಷಯನೂ ಶೇರ್ ಮಾಡ್ಕೊಂಡಿಲ್ಲ, ಆಮೇಲೆ ಅವ್ರಿಗೂ ತೋರಿಸಿಲ್ಲ ನಾನು. ಅದಕ್ಕಲಾಗೆ ಇವತ್ತು ನಿಮ್ಮ ಕೂಡ ಶೇರ್ ಮಾಡ್ಕೋಬೇಕಂತೇಳಿ ಹೇಳತ್ತೀನಿ ರೀ ನಾನು. ಜಾಸ್ತಿ ಜನ ಕೇಳತ್ತಿದ್ರಲ್ರಿ. ಸೊ ನೀವೆಲ್ಲರೂ ಕೇಳ್ದಾಗ ಕಮೆಂಟ್ದಾಗ ನನ್ಗೆ ಕೇಳ್ದಕ್ಕಾಗ ನನಗಂತೂ ಅಳುನೇ ಬರ್ತೈತ್ರಿ. ಯಾಕಂದ್ರೆ ಯಾವಾಗ ತೋರಿಸ್ತೀನಿ ಯಾವಾಗಿಲ್ಲ ಅಂತೇಳಿ ನನಗೆ ಅನಿಸ್ತದೆ ರೀ. ಆದ್ರೆ ಏನು ಮಾಡೋದು, ಇದ್ದು ಇರ್ಲಾರ್ದಂಗೆ ಆಗೈತ್ರಿ. ಅವರು ಪಪ್ಪ ಮಮ್ಮಿ ಜಗಳಾಡ್ಕೆರೆ ಬೇರೆ ಬೇರೆ ಆಗಿಬಿಟ್ಟಾರ್ರಿ ಅವ್ರಂತೂ. ಅವರು ಪಪ್ಪ ಇದ್ರೆ ಆ ಊರಾಗ ಅದಾರ್ರಿ, ಅಂದ್ರೆ ಅವ್ರ ಊರಾಗ ನನ್ನ ತವ್ರ ಮನ್ಯಾಗ ಅದಾರ್ರಿ. ಮಮ್ಮಿ ಬೇರೆ ಕಡೆಗೆ ಮಾಡ್ಕೊಂಡು ಉಣಾತಾರ್ರಿ ಅವರು. ಅದಕ್ಕಲೆಗೆ ಏನು ನಾವು ವಿಡಿಯೋದಾಗ ಅವ್ರಿಗಂತೂ ತೋರ್ಸೋದಾಗಲ್ಗ್ಯದ. ದೇವ್ರಲ್ಲಿ ಬೇಡ್ಕೋತೀನಿ ರೀ ನಾನು, ಆದಷ್ಟು ಬೇಗ ನಮ್ಮಮ್ಮ ನಮ್ಮ ಊರಿಗೆ ಬರಲಿ, ಆಮೇಲೆ ನಾ ವಿಡಿಯೋದಾಗ ತೋರ್ಸಂಗಲ್ರಿ ನಿಮ್ಗೆ ನಮ್ಮಮ್ಮ ಹೆಂಗದಾರ ಅಂತೇಳಿ ಅಂತೇಳಿ ನಾನು ಕೇಳ್ಕೊತೀನಿ ರೀ. ಅದಕ್ಕೆ ಏನೂ ತೋರ್ಸೋದಾಗಲ್ಗ್ಯದ್ರಿ ನಮ್ಗಂತೂ. ಭಾಳ ಅಂದ್ರೆ ಬೇಜಾರು ಆಗ್ತದ್ರಿ ನನ್ಗನು. ಯಾಕಂದ್ರೆ ಅಮ್ಮ ಇಲ್ಲ, ಆಮೇಲೆ ಯಾವಾಗೂ ಯಾವ ಹಬ್ಬಕ್ಕೂ ಹೋಗಲ್ಲಲ್ರಿ ನಾನು. ಹೋದಂದ್ರೆ ನಮ್ಮ ಮೌಸಿ ಊರಿಗೆ ಹೋಗ್ತೀನಿ, ಇಲ್ಲಾಂದ್ರೆ ಇಲ್ರಿ ಇಲ್ಲೇ ಇರ್ತೀನಿ ನಾನು. ಯಾವಾಗಾರ ಒಮ್ಮೆ ಹೋಗ್ತೀನಿ ರೀ ನಮ್ಮ ಮೌಸಿ ಊರಿಗೂ, ಯಾವಾಗೂ ಹೋಗಂಗಿಲ್ಲ.
ವರ್ಷನಾಗ ಒಂದು ಸಲ ಅಥವಾ ಎರಡು ವರ್ಷಿಗೆ ಹಿಂಗೆ ಹೋಗ್ತೀನಿ ರೀ ನಾನು. ಮೊನ್ನೆ ತಳಿ ಈಗೊಮ್ಮ ನಮ್ಮ ರಚ್ಚು ಹುಟ್ಟಕ್ಕಿಂತ ಮೊದ್ಲು ದೀಪಾವಳಿ ಹಬ್ಬಕ್ಕೆ ಅಂತೇಳಿ ಹೋಗಿದ್ರಿ. ಅವಾಗ ಹೋದಾಕಿ ಮೊನ್ನೆ ಸಂಕ್ರಾಂತಿ ಹಬ್ಬಕ್ಕೆ ಹೋಗಿ ನೋಡ್ರಿ. ಒಟ್ಟು ನಾನು ಎಲ್ಲಿ ಹೋಗಲ್ರಿ, ಇಲ್ಲೇ ಇರ್ತೀನಿ, ಮನ್ಯಾಗೆ ಇರ್ತೀನಿ ರೀ ನಾನು. ಅದಕ್ಕಲೆಗೆ ಮಾಮನು ನಾನು ಕೂಡ ಅಮ್ಮ ಅಮ್ಮ ಎಲ್ಲಿ ಅಲ್ಲಿ ಇಲ್ಲಿ ಇರ್ತಾರಂತೇಳಿ ಇವರು ನಾನು ಕೂಡ ಏನೂ ಜಗಳ ತೆಗಿಯಂಗಿಲ್ಲ, ಏನು ಮಾಡಂಗಿಲ್ಲ, ಅಷ್ಟೇ ಸಮಾಧಾನ ಆಗಿರ್ತಾರೆ ರೀ ಅವರು. ಕಾಳಜಿ ಮಾಡ್ತಾರೆ ರೀ ಅವರು, ಏನು ಬೈಯಂಗಿಲ್ಲ, ಏನು ಮಾಡಂಗಿಲ್ಲ. ಅದಕ್ಕಲ್ಲೇ ನಮ್ಗೆ ಮನ್ಯಾಗ ಕುಂದ್ರಿಸಿ ಅವರೆಲ್ಲ ಕಟ್ಗಿನೂ ಅವರೇ ತರ್ತಾರೆ, ನೀರನ್ನೂ ಅವರೇ ತರ್ತಾರೆ. ನಿಮ್ಗೆ ತೋರಿಸ್ತೀನಲ್ರಿ ನಾನು, ಏನು ಕೆಲಸ ಮಾಡಂಗಿಲ್ಲ ನಾನು, ಬರೀ ಮನ್ಯಾಗ ಇದ್ದಕ್ಕೆರೆ ಅಡುಗೆ ಇಷ್ಟೇ ಮಾಡ್ತೀನಿ ನೋಡ್ರಿ. ಇವ್ರಿಗೆ ಇಷ್ಟ ಚಿಕ್ಕಳು ಎಷ್ಟು ಇರ್ತಾವೆ ಅಂತೇಳಿ ಅವರು ಮನೆಗೆ ಬಿಡ್ತಾರೆ. ನನಗೆ ಅದು ಅಂತಿ ಹೋಗಂಗೆ ಅನಿಸ್ತದೆ ರೀ, ಆದ್ರೆ ಏನು ಮಾಡೋದು, ಚಿಕ್ಕಳವಲ್ರಿ, ಅದಕ್ಕಲೆಗೆ ಮನ್ಯಾಗ ಇರ್ತೀನಿ. ನೀವು ಕಮೆಂಟ್ದಾಗ ಜಾಸ್ತಿ ಕೇಳ್ತಿದ್ರಲ್ರಿ, ಕೇಳು ಮತ್ತಿಗೆ ನನಗೆ ಅಳು ಬರ್ತೈತ್ರಿ. ಅದಕ್ಕೆ ಇವಾಗ ನಿಮ್ಮ ಜೊತೆ ಇದು ಮಾಡ್ಕೋಬೇಕಂತೇಳಿ ಹೇಳಾಕತ್ತೀನಿ ರೀ ನಾನು. ಪಪ್ಪ ಮಮ್ಮಿ ಅದಾರ ರೀ, ಇಲ್ಲ ಅನ್ನಂಗಿಲ್ಲ, ಇದ್ದು ಇರ್ಲಾರ್ದಂಗೆ ಅದಾರ ರೀ ನನಗಂತೂ ಅವರು. ಪಪ್ಪ ಅಂತೂ ಅಷ್ಟು ನಮ್ಗೆ ಕಾಳಜಿ ಮಾಡ್ತಿದ್ದಿತ್ತಿಲ್ಲ. ಮಮ್ಮಿ ಅಂದ್ರೆ ನಮಗೆ ಭಾಳ ಅಂದ್ರೆ ಭಾಳ ಕಾಳಜಿ ಮಾಡ್ತಾರೆ ರೀ ಅವರು, ಇಲ್ಲ ಅಂತ ಅನ್ನಂಗಿಲ್ಲ. ಆದ್ರೆ ಅವರು ನಮ್ಮ ಊರಿಗೆ ಬರೋದು ಒಂದು ನಾಲ್ಕು ನಾಲ್ಕು ವರ್ಷ ಐತ್ರಿ, ಬಿಟ್ಟಾರ ಅವರು. ಬರಲಿ ಅಂತ ಕೇಳ್ಕೊತೀನಿ ರೀ ನಾನು ದೇವ್ರಿಗೆ. ಭಾಳ ಸಲ ಆಯಿತು ನಾನು ದೇವ್ರಿಗೆ ಭಾಳ ಬಿಡ ದೇವ್ರಿಗೆ ಬೇಡ್ಕೊಂಡೀನಿ, ಪಪ್ಪ ಮಮ್ಮಿ ಒಂದಾಲಿ ಅವ್ರವ್ರ ಊರಿಗೆ ಅವ್ರು ಸೇರಲಿ ಅಂತೇಳಿ. ಆದ್ರೆ ಏನು ಮಾಡೋದು, ಹಣೆ ಬರ್ದಾಗಿರ್ಬೇಕಲ್ರಿ. ದೇವ್ರು ಯಾವಾಗ ಕಣ್ ತೆರಿತಾನ ಅವಾಗ ಅವ್ರು ಒಂದು ಆ ಥರತೆ ಅನ್ಕೋತೀನಿ ರೀ ನಾನು. ಒಂದು ಸ್ವಲ್ಪ ಪಪ್ಪ ಡ್ರಿಂಕ್ ಮಾಡ್ತಾರೆ ರೀ, ಅದಕ್ಕಲೆಗೆ ಕುಡಿದು ಮಾಡಿ ಜಗಳ ತೆಗ್ಯಾನ, ಮಮ್ಮಿ ಬ್ಯಾರ ಬಿಟ್ಟಾರ. ನನ್ನ ತವ್ರ ಮನೆದು ಸ್ಟೋರಿ ನಿಮ್ಗೆ ಮತ್ತೆ ಯಾವಾಗಾರ ಹೇಳ್ತೀನಿ ರೀ ನಾನು. ಸೊ ಯಾರ್ಯಾರಿಗೆ ತವ್ರ ಮನೆ ಸ್ಟೋರಿ ಬೇಕಾಗಿತ್ತಲ್ಲ, ಯಾರ್ಯಾರಿಗೆ ಅಷ್ಟು ಇಂಟ್ರೆಸ್ಟ್ ಇಂಟ್ರೆಸ್ಟ್ ಇತ್ತಂದ್ರೆ ಪ್ಲೀಸ್ ಕಮೆಂಟ್ದಾಗ ತಿಳಿಸ್ರಿ ನನ್ಗೆ. ಯಾಕಂದ್ರೆ ನನ್ನ ಮನಸ್ಸು ನನ್ನ ದುಃಖನೂ ನಾನು ಹೇಳ್ಕೊಬೇಕನ್ನತ್ತೀನಿ ರೀ. ಭಾಳ ಐತ್ರಿ ನಂದು ಕೇಳಬೇಕಾದ್ರೆ, ಆದ್ರೆ ಈಗ ಹೇಳೋಷ್ಟು ಟೈಮ್ ಇಲ್ರಿ ನನಗೆ. ನಾ ಎಲ್ಲರೂ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ನೋಡಿರಿ ಅನ್ಕೋತೀನಿ ರೀ ನಾನು. ನಮ್ದು ಪಪ್ಪ ಮಮ್ಮಿಗೆ ತೋರಿಸ್ಲಾರ ಕಾರಣ ಇದೇ ಐತೆ ನೋಡ್ರಿ ನಂದು. ಯಾಕೆ ತೋರ್ಸಲ್ಗಿರಿ, ಯಾಕೆ ಹೇಳಲ್ಗಿರಿ ಅಂತ ಕೇಳತ್ತಿದ್ರಿ. ಅದಕ್ಕೆ ಇದು ಕಾರಣದ ಕಾಲಾಗ ನಾನು ಏನು ಹೇಳ್ಕೊಳಂಗಿಲ್ಲ ರೀ. ಬರ್ರಿ ಇವಾಗ ನಾನು ಒಂದೆರಡು ಊಟ ಮಾಡಿದೆ ಅಲ್ರಿ ಇನ್ನ ಈಗ ಜಸ್ಟ್. ಅದಕ್ಕೆ ಅವೆಷ್ಟು ಬಾಂಡೆ ತಿಕ್ಕೋತೀನಿ, ತಿಕ್ಕೊಂಡು ಕೆರೆ ಕಸ ಅಂತೂ ಹುಡ್ಗಿನ್ರಿ, ಕಸ ಏನಿಲ್ಲ. ಇಲ್ಲಿದ್ದ ಹುಡ್ಗಿನ ಎಲ್ಲ ಕಡೆ ಹುಡ್ಕೊಂಡಿನಿ. ಬರೀ ಒಂದು ನಾಲ್ಕೈದು ಬಾಂಡೆ ಅದಾವ್ರಿ, ಅವೆಷ್ಟು ತೊಳ್ಕೊತೀನಿ. ತೊಳ್ಕೊಂಡು ಸಂಜಿಗೆ ಮತ್ತೆ ಏನಾರ ಮಾಡ್ಬೇಕ್ರಿ. ಅವ್ರ ಪಪ್ಪ ಸಂಜಿಗೆ ಚಪಾತಿ ಮಾಡಿ ಅನ್ನತ್ತಾರ್ರಿ, ಸ್ವಲ್ಪ ಐತ್ರಿ ಹಿಟ್ಟ. ಅದಕ್ಕೆ ನೋಡ ಅದೆಷ್ಟು ನಾದಿಕೆರೆ ಚಪಾತಿ ಮಾಡ್ತೀನಿ ರೀ ಸಂಜೆಗೆ ನಾನು ಊಟಕ್ಕೆ ಅಂತೇಳಿ. ಆಮೇಲೆ ಏನೋ ಚಿಕನ್ ಕುಟ್ಟ ಅಂದಾರ್ರಿ, ಗದ್ದೆ ಮೇಲೆ ಅವ್ರು ಕಬ್ಬು ಕಡಿತಾರಲ್ರಿ, ಅವ್ರ ಗದ್ದೆ ಹೊಲದವರು ಚಿಕನ್ ಕುಡ್ತಂದಾರ. ಏನು ಮಾಡ್ತಾರೇನೋ, ಚಿಕನ್ ಕುಡ್ಲಿಲ್ಲ ಅಂದ್ರೆ ಏನರ ಒಂದು ಪಲ್ಯ ಮಾಡಿಬಿಡ್ತೀನಿ ರೀ, ಚಪಾತಿ ಪಲ್ಯ ಉಣ್ತಾರೆ ರೀ ಅವರು. ಬರ್ರಿ ಇವಾಗ ಅದೆಷ್ಟು ದೌಂತಿ ಮಾಡ್ಕೊಂಡು ಮಾಡ್ಕ್ಯಾರೆ ನಾನು ಆಮೇಲೆ ನಿಮ್ಗೆಲ್ಲರಿಗೂ ಸಿಗ್ತೀನಿ ರೀ.